Super ma'am. Ma'am, ಇನ್ನೊಂದು 6 ತಿಂಗಳು ಅಂದಾಗ ಕೆಲವೊಂದು ಅನುಭವಗಳು ಹೊಟ್ಟೆಯಿಂದ ಆಗುತ್ತೆ ಹೆಣ್ಮಕ್ಳಿಗೆ. ಆ ಅನುಭವ ಆಗುವಾಗ ನಿಮ್ಗೆ ಆಗುವಂತ ಖುಷಿ ಹೇಗಿರುತ್ತೆ ಅಂತ ಹೇಳಿ. ಈಗ ಒಂದ್ ಸ್ವಲ್ಪ ಏನೋ ಮೂವ್ಮೆಂಟ್ಸ್ ಆದಾಗ ನಮ್ಗೊಂದು ಫೀಲ್ ಆಗ್ತಾ ಇರುತ್ತೆ.
ಹೌದು, ಹೌದು.
ಆ ತರದೆಲ್ಲ ಫೀಲ್ ಆಗ್ತಾ ಇದೆಯಾ ಮ್ಯಾಮ್?
ಆಗ್ತಾ ಇದೆ.
ಎಕ್ಸ್ಪ್ರೆಸ್ ಮಾಡ್ಬೋದಾ?
ಇನ್ನು ನಾನು ನನ್ನನ್ನು ನಮ್ಮಪ್ಪ ನಮ್ಮಮ್ಮನೂ ನೋಡಿರ್ಲಿಲ್ಲ when she was carrying. ನಾವೆಲ್ಲ ಹುಟ್ಟುತ್ತಿರುವಾಗ ನಮ್ಮಪ್ಪ ಇರಲೇ ಇಲ್ಲ ಜೊತೆಲಿ, ನಮ್ಮಮ್ಮನ ಜೊತೆ. He's seeing me first.
ಹಾ ಹಾ.
ನಂದೇ ಅವ್ರು ಅಷ್ಟೊಂದು ಬೆಲ್ಲಿ ಎಲ್ಲ ನೋಡ್ತಾ ಇರೋದು.
ಹಾ ಹಾ.
ಆಮೇಲೆ ನಮ್ಮನೆ ವಾತಾವರಣ ನೀವು ಹೇಳಿ ನೋಡಿದ್ದೀರಲ್ಲ, ಎಲ್ಲ ಹುಡುಗರೇ ಜಾಸ್ತಿ ಅಲ್ಲ ನಮ್ಮ ಮನೇಲಿ.
ಹೌದು ಹೌದು.
It's more like that. ಆದರೂ ಅವ್ರ ಪಾಡಿಗೆ ಅವರೆಲ್ಲರೂ ಇದ್ದಾರೆ, ನನ್ನ ಪಾಡಿಗೆ ನಾನಿದ್ದೀನಿ. But I express it to them.
ಹಾ. ಹಾ.
ಅದೇ ಹೇಳ್ತಾ ಇರ್ತಾರೆ, ನಂಗೆ ಇದೆಲ್ಲ ಗೊತ್ತೇ ಇರಲಿಲ್ಲ ನಿಮ್ಮಮ್ಮ ಇರುವಾಗ.
<laughs> ಹಾ.
ಸೊ ಫಸ್ಟ್ ಟೈಮ್ ನೀನು ಎಲ್ಲ ಶೇರ್ ಮಾಡ್ತೀಯಲ್ಲ, ಹಂಗಾಗಿ ಗೊತ್ತಾಗ್ತಾ ಇದೆ ಅಂತ. He is also experiencing something new thing.
Super ma'am. ಈ ಸಂದರ್ಭದಲ್ಲಿ
ನಮ್ಮಮ್ಮ ಒಂದು ಸ್ವಲ್ಪ ಮಲೆನಾಡೋರು ಆಗಿರೋದ್ರಿಂದ ಮನೆ ಔಷಧಿಗಳು ಎಲ್ಲ ತುಂಬ ಚೆನ್ನಾಗಿ ಗೊತ್ತಿತ್ತು.
ಹಾ.
ಆ್ಯಂಡ್ ಯಾವಾಗಲೂ she has taken care of many people.
ಹ್ಮ್.
ಎಲ್ಲ ತುಂಬ ಚೆನ್ನಾಗಿ ಮಾಡೋರು. ಅದು ಮಿಸ್ ಮಾಡ್ತೀನಿ. ಆದರೆ ಸಾಕು, ಪ್ರೀತಿ ಅನ್ನೋದು ಎಲ್ಲ ಅಲ್ಲಿಂದನೇ ಬರಬೇಕು, ನಾನು ಅಂದ್ಕೊಂಡಿರೋ ಇದರಿಂದನೇ ಬರಬೇಕು ಅಂತ ಏನಿಲ್ಲ ಅಲ್ಲ.
ಹ್ಮ್. ಹ್ಮ್, ಹೌದು.
ಅಪ್ಪ ಎಲ್ಲರೂ ಇದ್ದಾರೆ, ಎವ್ರಿಬಡಿ ನಾವು it's everybody in the street are <laughs> wishing me, so what what else can you ask for?
ಹಾ.
It's all wishes, ಖುಷಿ, ಒಂದು ಹಂಚ್ಕೊಳ್ಳೋ ಒಂದು ವಾತಾವರಣ ನನಗೆ ಸಿಕ್ತು ಅಂತ ಹೇಳಿದ್ರೆ I think ನಾನು ತುಂಬ ದೊಡ್ಡ ಭಾಗ್ಯಶಾಲಿ ಅಂತಲೇ ಹೇಳ್ಬಹುದು.
ಹೌದು ಹೌದು. ಓಕೆ ಮ್ಯಾಮ್, ನಿಮ್ಮ ಇಂಡಸ್ಟ್ರಿ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಎಲ್ರು ಕೂಡ ಖುಷಿ ಪಟ್ಟಿದ್ದಾರೆ.
ಹೌದು.
ಯಾರ್ಯಾರು ಏನೇನ್ ಹೇಳಿದ್ರು ಮ್ಯಾಮ್ ನಿಮ್ಮ ಈ ಒಂದು ನಿರ್ಧಾರಕ್ಕೆ?
ಎಲ್ಲರೂ ಖುಷಿಪಟ್ಟರು. ತಾರಾ ದೀದಿ, ಅಯ್ಯೋ ಹೌದೇನೆಮ್ಮ, ಗೊತ್ತಾಗ್ಲಿಲ್ಲ, ಕಂಗ್ರ್ಯಾಚುಲೇಷನ್ಸ್ ಕಣೆಮ್ಮ ಅಂತ ಹೇಳಿದ್ರು.
ಹಾ.
ಪವಿತ್ರ ಲೋಕೇಶ್ ಫೋನ್ ಮಾಡಿದ್ರು, ಗೊತ್ತಾಯ್ತು ಅಂತ.
ಹಾ.
ಸುಮನ ಕಿತ್ತೂರ್, ಕವಿತಾ ಲಂಕೇಶ್, ನಾನು ಇನ್ನು I have to talk to her for lot ಈಗ.
ಹಾ. ಹಾ ಹಾ.
ಆಮೇಲೆ ಅಫ್ಕೋರ್ಸ್ ಜಯಂತಿ ಅಮ್ಮ ಅವ್ರ ಮಗ ಕ್ರಿಸ್, ಆಮೇಲೆ ಅನುಗಂತೂ ಹೇಳಲೇಬೇಕಿತ್ತು.
ಹಾ. ಹಾ.
ಎಲ್ಲರೂ ಎಸ್ ನಾರಾಯಣ್ ಸರ್ ಮೆಸೇಜ್ ಮಾಡಿದ್ದಾರೆ, I have to call him up again. Bargur ಸರ್ಗೆ ಇವಾಗ ಹೇಳ್ದೆ ನಾನು.
okay. ಹಾ.
ಎಲ್ಲರೂ ಸಂತೋಷ ಪಟ್ಟರು, ಒಳ್ಳೇದಾಗಲಿ ಅಂತ ಹೇಳಿದ್ರು. ಆಮೇಲೆ ನಾವು ಅನ್ಕೊಳ್ತಾ ಇದ್ದೀವಲ್ಲ ಹಾಗೆ ಯಾರು, ಅಫ್ಕೋರ್ಸ್ ಪರ್ಸ್ನಲ್ ಲೆವೆಲ್ ಅಂತ ಬಂದಾಗ nobody will say all that ಅಲ್ಲ, ಯಾರು ಏನು ಅಂತ.
ಹಾ. ಹೌದು ಹೌದು ಮ್ಯಾಮ್.
It is beyond ಯಾರೇ ಆದ್ರೂ.
ಹ್ಮ್.
ಸೊ ಮೇ ಬಿ ನಾನಂತನೋ ಏನೋ ಗೊತ್ತಿಲ್ಲ, ಅಥವಾ ಗೊತ್ತಿರೋದ್ರಿಂದನೋ ಏನೋ, they all are very positive.
ಹಾ. ಹಾ.
ಅಷ್ಟೇ, ಖುಷಿಯಾಗಿ ಎಲ್ಲರೂ ವಿಶ್ ಮಾಡಿದ್ರು.
ಮ್ಯಾಮ್, ನಾವೆಲ್ಲರೂ ಸಂಭ್ರಮಿಸ್ತಾ ಇದೀವಿ ಒಂದು ನಿರ್ಧಾರದ ಹಿಂದೆ ಒಂದು ನಿಮ್ಮ ಒಂದು ನಿರ್ಧಾರ ಇದೆಯಲ್ಲ, ಅದು ಗಟ್ಟಿ ನಿರ್ಧಾರ, ನಿಮ್ಮ ಖುಷಿಯ ನಿರ್ಧಾರ.
Thank you.
ಇದನ್ನು ಕೂಡ ಟೀಕೆ ಮಾಡುವವರು, ಇದನ್ನು ಕೂಡ ಏನೇನೋ ಮಾತನಾಡ್ಕೊಳ್ಳೋರು ನಿಮ್ಮ ನಡುವೆ ನಮ್ಮ ನಡುವೆ ಇದ್ದೇ ಇದ್ದಾರೆ. ನಾವ್ ಏನೇ ಮಾಡಿದ್ರು ಏನೋ ಒಂದು ತಪ್ಪು ಹುಡುಕ್ತಾರೆ. ಅಂತವರಿಗೆ ಈ ಸಂದರ್ಭದಲ್ಲಿ ಮೇಡಮ್ ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ?
That's okay, doesn't matter. ಆಮೇಲೆ ನಾನು ಇದು ನನ್ನ ಜೀವನದ ನಿರ್ಧಾರ ಯಶೋಧ.
ಹಾ. ಹೌದು ಹೌದು.
ನನಗಾಗಿ ನಾನು ತಗೊಂಡಿರುವಂಥದ್ದು. ಅಂದರೆ ನನ್ನ ಜೀವನದಲ್ಲಿ ಏನು ಆಗು ಹೋಗುಗಳಿದೆ ಅದಕ್ಕೆ ಸರಿಯಾಗಿ ನಾನು ನಿರ್ಧಾರ ತಗೊಂಡಿದ್ದೀನಿ.
ಹಾ.
ಬಟ್ ಇದು ಯಾವುದೋ ಒಂದು ಸಮಾಜಕ್ಕೆ ಕೆಡುಕು ತರುವಂಥದ್ದಾಗಲಿ ಅಥವಾ ಕಾನೂನು ಬಾಹಿರವಾದಂತಹ ಒಂದು ಚಟುವಟಿಕೆ ಯಾವುದೂ ಅಲ್ಲ ಇದು.
ಹಾ
ನಾನು ಆ ಥರ I don't have to be ashamed to say this, ಆಯಿತಾ?
ಹಾ, ಹೌದು ma'am. ಹಾ.
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ.